ಎಲ್ಲರಿಗೂ ನಮಸ್ಕಾರ. sathyapriya621 ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬಟನ್ ಅನ್ನು ಒತ್ತಿ ಹಾಗೂ ಆಲ್ ನೋಟಿಫಿಕೇಷನ್ಗೂ ಸಹ ತಾವು ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ತಮಗೆ ಬರುತ್ತದೆ. ಹಾಗೂ ಇಂದಿನ ವಿಷಯ ಜನಪ್ರಿಯ ಗಾದೆಗಳು. ಈಗಾಗಲೇ ನಾನು ಭಾಗ 1, ಭಾಗ 2 ಜನಪ್ರಿಯ ಗಾದೆಗಳನ್ನು ವಿಡಿಯೋ ಹಾಕಿರುತ್ತೇನೆ. ಈಗ ಭಾಗ 3. ಗಾದೆಗಳು ಎಂದೆಂದಿಗೂ ಇದಕ್ಕೆ ಸಾವಿಲ್ಲ. ಗಾದೆಗಳು ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತದೆ. ಇದು ಜನಪ್ರಿಯವಾಗಿಯೂ ಸಹ ಇರುತ್ತದೆ. ಸಾವಿರ ಮಾತಾಡೋದು ಒಂದೇ, ಒಂದು ಗಾದೆ ಹೇಳೋದು. ಮಾತೇ ಮುತ್ತು, ಮಾತೇ ಮೃತ್ಯು, ಮಾಡಿದ್ದುಣ್ಣು ಮಹಾರಾಯ, ಸತ್ಯಕ್ಕೆ ಸಾವಿಲ್ಲ. ಇವುಗಳನ್ನು ಅರ್ಥದೊಂದಿಗೆ ಕೆಲವು ಗಾದೆಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸಲು ಬಯಸುತ್ತೇನೆ. ಬನ್ನಿ, ಈ ಗಾದೆಗಳನ್ನು ಅರ್ಥದೊಂದಿಗೆ ನೋಡೋಣ. ಮುತ್ತು, ಮಾತೆ ಮೃತ್ಯು. ಹೌದು, ಇದು ಎಂಥ ಒಳ್ಳೆಯ ಗಾದೆ ಅಲ್ಲವೇ? ನಾವು ಮಾತು ಆಡಿದರೆ ಹೇಗಿರಬೇಕೆಂದರೆ ಸ್ಫಟಿಕದ ಹಾರದಂತೆ. ಹೌದು, ಮಾತೆ ಮುತ್ತು, ಮಾತೆ ಮೃತ್ಯು. ಹೌದು, ನಾವು ಮಾತು ಆಡಿದರೆ ಹೋಯಿತು, ಮುತ್ತು ಹೊಡೆದರೆ ಹೋಯಿತು. ಒಂದು ಸಾರಿ ನಾವು ಮಾತು ಆಡಿದ ಮೇಲೆ ಮತ್ತೆ ಅದನ್ನು ನಾವು ಹಿಂತಿರುಗಿ ತೆಗೆದುಕೊಳ್ಳಲು ಆಗುವುದಿಲ್ಲ. ಸಾರಿ ಮರಣ ಹೊಂದಿದ ನಂತರ ಮತ್ತೆ ಮರಣ ಜೀವ ವಾಪಸ್ಸು ಬರೋದಿಲ್ಲ. ಅದೇ ರೀತಿ ಮಾತು ಸಹ, ಮಾತುವನ್ನು ನಾವು ಹಿತ ಹಿತ ಹಾಗೂ ಮಿತವಾಗಿ ನಾವು ಆಡಿದರೆ ಒಳ್ಳೆಯದನ್ನು. ಆಡುವಾಗ ಮೊದಲು ಯೋಚಿಸಬೇಕು, ನಂತರ ಮಾತಾಡಬೇಕು. ಮಾತಾಡಿದ ನಂತರ ಯೋಚಿಸಿದರೆ ಪ್ರಯೋಜನವಿಲ್ಲ. ಅವರ ಮನಸ್ಸಿಗೆ ದುಃಖವಾದಾಗ ಮತ್ತೆ ನಾವು ಅದನ್ನು ಸರಿಪಡಿಸಲು ಸಾಧ್ಯವಾಗುವುದಿಲ್ಲ. ಅದೇ ರೀತಿ ಈ ಮಾತೇ ಮುತ್ತು. ಮುತ್ತು ಎಂದರೆ ಮುತ್ತು ಒಂದು ಸಾರಿ ಒಡೆದರೆ ಮತ್ತೆ ಅದನ್ನು ಸೇರಿಸಲು ಆಗುವುದಿಲ್ಲ. ಮಾತೇ ಮೃತ್ಯು. ಮಾತೇ ಮೃತ್ಯು ಅಂದರೆ ನಾವು ಒಂದು ಸಾರಿ ಮರಣ ಹೋದ ನಂತರ ಮತ್ತೆ ನಮ್ಮ ಜೀವ ವಾಪಸ್ಸು ಬರುವುದಿಲ್ಲ. ಅದೇ ರೀತಿ ನಾವು ಒಂದು ಕೆಟ್ಟ ಮಾತನ್ನು ಯಾರಿಗಾದರೂ ಆಡಿದ ನಂತರ ಅದನ್ನು ಮತ್ತೆ ವಾಪಸ್ಸು ಪಡೆಯಲು ಸಾಧ್ಯವಿಲ್ಲ. ಆದುದರಿಂದ ನಾವು ಮಾತಾಡುವಾಗ ಮೊದಲೇ ಯೋಚಿಸಿ ಇದರಿಂದ ಏನು ಪರಿಣಾಮವಾಗುವುದು ತಿಳಿದು ನಂತರ ಮಾತನಾಡಿದರೆ ಒಳ್ಳೆಯದು. ಅದೇ ರೀತಿ ಬಸವಣ್ಣನವರು ಹೇಳಿದ್ದಾರೆ, ಮಾತು ಆಡಿದರೆ ಮುತ್ತಿನ ಹಾರದಂತಿರಬೇಕೆಂದು. ಅಲ್ಲ, ಮಾತನ್ನು ನಾವು ಹಿತಮಿತವಾಗಿ ಮೊದಲೇ ಯೋಚಿಸಿ ಮಾತನಾಡಿದರೆ ಒಳ್ಳೆಯದು. ಒಂದೊಂದು ಮಾತು ಕುಟುಂಬಗಳನ್ನೇ ಒಡೆಯುತ್ತದೆ. ಒಂದೊಂದು ಮಾತು ದೇಶ ದೇಶಗಳಿಗೆ ಹೋರಾಟ ನಡೆಯುತ್ತೆ. ಅದೇ ರೀತಿ ಮಾತು ಮುತ್ತು ಎಂದು ಯೋಚಿಸಿ ಮಾತನಾಡಿದರೆ ಒಳ್ಳೆಯದು.
ಮಾಡಿದ್ದುಣ್ಣು ಮಹಾರಾಯ ಅಂದರೆ ನಾವು ಏನು ಕೆಲಸ ಮಾಡುತ್ತೇವೋ ಅದರ ಪ್ರತಿಫಲವನ್ನು ನಾವು ಪಡೆಯುತ್ತೇವೆ. ಒಳ್ಳೆಯ ಕೆಲಸವನ್ನು ಮಾಡಿದರೆ ಒಳ್ಳೆಯದನ್ನು ನಾವು ಪಡೆಯುತ್ತೇವೆ. ಕೆಟ್ಟ ಕೆಲಸವನ್ನು ಮಾಡಿದರೆ ಕೆಟ್ಟದ್ದನ್ನೇ ನಾವು ಪಡೆಯುತ್ತೇವೆ ಅಲ್ಲವೇ? ಬೇವಿನ ಬೀಜವನ್ನು ಬಿತ್ತಿ ನಾವು ಮಾವಿನ ಫಲವನ್ನು ಪಡೆಯಲು ಸಾಧ್ಯವೇ? ಆಗುವುದಿಲ್ಲ. ಒಂದು ಕೆಟ್ಟ ಕೆಲಸ ಮಾಡಿದರೆ ನಮಗೆ ಕೆಟ್ಟದ್ದೇ ಆಗುತ್ತೆ. ನಾವು ಏನು ಮಾಡಿರ್ತೇವೋ ಅದರ ಪ್ರತಿಫಲ ನಮಗೆ ಸಿಗುತ್ತದೆ. ಆದುದರಿಂದ ನಾವು ಕೆಟ್ಟ ಕೆಲಸ ಮಾಡಿದ ನಂತರ ಪಶ್ಚಾತ್ತಾಪ ಪಡೆದರೆ ಪ್ರಯೋಜನವಿಲ್ಲ. ಮೊದಲೇ ಯೋಚಿಸಿ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಅದರ ಪ್ರತಿಫಲವೂ ಸಹ ಒಳ್ಳೆಯದೇ ಆಗುತ್ತೆ. ನಾವು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಅವರಿಗೆ ಸರಿಯಾಗಿ ತಿಳುವಳಿಕೆ ನಡವಳಿಕೆಯನ್ನು ಕಲಿಸದೆ ನಂತರ ನಾವು ದೊಡ್ಡವರಾದ ಮೇಲೆ ಅವರು ಒಳ್ಳೆಯವರು ಆಗುವುದಿಲ್ಲ ಎಂದು ನಾವು ತಿಳಿದರೆ ಏನು ಪ್ರಯೋಜನ? ಅದೇ ರೀತಿ ಮೊದಲು ಅವರಿಗೆ ಒಳ್ಳೆಯ ಬುದ್ಧಿಯನ್ನು ಕಲಿಸಿದರೆ ದೊಡ್ಡವರಾದ ಮೇಲೆ ಅವರು ಒಳ್ಳೆಯವರೇ ಆಗುತ್ತಾರೆ. ಅದೇ ಈ ಗಾದೆಯ ಅರ್ಥ, ಮಾಡಿದ್ದುಣ್ಣು ಮಹಾರಾಯ. ನಾವು ಏನು ಮಾಡಿರ್ತೇವೋ ಅದರ ಪ್ರತಿಫಲವನ್ನು ನಾವು ಪಡೆಯುತ್ತೇವೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಸತ್ಯ ಎಂದೆಂದಿಗೂ ಜಯವಾಗುತ್ತದೆ, ಆದರೆ ನಿಧಾನವಾಗಿ ಜಯವಾಗುತ್ತದೆ. ಸುಳ್ಳು ತಕ್ಷಣ ಸುಖವನ್ನು ಕೊಡುತ್ತದೆ, ಆದರೆ ನಂತರ ಬರುವುದೇ ದುಃಖ. ಅದೇ ರೀತಿ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಎಂದು ಹೇಳಬಹುದು. ನೋಡಿ, ಒಂದು ಇದಕ್ಕೆ ಉತ್ತಮ ಉದಾಹರಣೆ ಸತ್ಯ ಹರಿಶ್ಚಂದ್ರ. ಸತ್ಯ ಹರಿಶ್ಚಂದ್ರನ ಕತೆ ತಮಗೆಲ್ಲ ಗೊತ್ತಿರಬಹುದು. ಹರಿಶ್ಚಂದ್ರ ಕಡೆಯವರೆಗೂ ಸತ್ಯವಾದ ದಾರಿಯನ್ನೇ ನಡೆದು ಸತ್ಯಕ್ಕಾಗಿ ಕಡೆಯಲ್ಲಿ ಅವನಿಗೆ ಜಯ ಸಿಗುತ್ತದೆ. ಅದೇ ರೀತಿ ಮಾನವನು ಯಾವಾಗಲೂ ಸತ್ಯ, ನಿಜ, ಧರ್ಮದಿಂದ ನಡೆದರೆ ಮುಂದೆ ಅವನಿಗೆ ಸುಖ ಸಿಗುವುದು. ಈಗ ಕಷ್ಟವಾಗಬಹುದು, ಮುಂದೆ ಸುಖ ಇದ್ದೇ ಇರುತ್ತದೆ. ಸತ್ಯ ಜಯತೆ, ಸತ್ಯಕ್ಕೆ ಎಂದೆಂದೂ ಜಯ ಇದ್ದೇ ಇರುತ್ತದೆ. ಇದೇ ರೀತಿ ಅನೇಕ ಮಹಾತ್ಮರು, ಉದಾಹರಣೆಗೆ ಮಹಾತ್ಮ ಗಾಂಧೀಜಿಯವರು ಸತ್ಯದಿಂದ ನಡೆದರು, ಕೊನೆಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಇದೇ ರೀತಿ ಸತ್ಯಕ್ಕೆ ಯಾವತ್ತಿದ್ದರೂ ಜಯ ಇದ್ದೇ ಇರುತ್ತೆ. ಈ ಸುಳ್ಳು ಹೇಳಿದರೆ ಅದಕ್ಕೆ ಕ್ಷಣಿಕವಾದ ಒಂದು ಸುಖ ಇರುತ್ತದೆ ಹೊರತು ಆಮೇಲೆ ಕಷ್ಟವನ್ನು ಪಡೆಯುವುದು ಖಂಡಿತವಾಗಿಯೂ ಅದು ಕಷ್ಟದಿಂದಲೇ ಕೊನೆಗೊಳ್ಳುವುದು. ಉಪ್ಪು ತಿಂದ ಮನೆಗೆ ಎರಡು ಬಗೆ ಬೇಡ, ಇದೊಂದು ಒಳ್ಳೆಯ ಗಾದೆ. ನಮಗೆ ಉಪಕಾರ ಮಾಡಿದರೆ ಹಾಗೂ ನಮಗೆ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದವರಿಗೆ ನಾವು ಯಾವತ್ತೂ ಮರೆಯಬಾರದು. ಹಾಗೂ ಕೆಲವರು ಉಪಕಾರ ಮಾಡಿಸಿಕೊಂಡು ನಂತರ ಅವರು ಮರೆಯುತ್ತಾರೆ ಹಾಗೂ ಅವರಿಗೆ ಮಾತನಾಡಲು ಸಹ ಅವರು ಬಯಸುವುದಿಲ್ಲ. ಈ ರೀತಿ ಮಾಡಿದರೆ ಮುಂದೆ ಅವರಿಗೆ ಒಂದು ದಿನ ಅವರಿಗೆ ಕಷ್ಟ ಬಂದೇ ಬರುತ್ತದೆ. ಒಂದು ಸಮಯದಲ್ಲಿ ಒಂದು ಒಳ್ಳೆಯ ಗಾದೆಯು ಸಹ ನಮಗೆ ನೆನಪಿಗೆ ಬರುತ್ತೆ. ಉಪ್ಪಿನ ಋಣ ಮುಪ್ಪಿನ ತನಕ. ಅಂದರೆ ನಾವು ಯಾರ ಮನೆಯಲ್ಲಿ ಉಪ್ಪು ತಿಂದರೆ, ಅಂದರೆ ಸಹಾಯವನ್ನು ಪಡೆದಿರುತ್ತೋ, ನಾವು ಸಾಯುವವರೆಗೂ ಅವರ ಸಹಾಯವನ್ನು ನಾವು ಮರೆಯಬಾರದು ಎಂಬುದು ಇದರ ಅರ್ಥ. ಅದೇ ರೀತಿ ನಾವು ಉಪ್ಪು ತಿಂದ ಮನೆಗೆ ಎರಡು ಬಗೆ ಮಾಡಬಾರದು. ಈ ರೀತಿ ಮಾಡಿದವರು ಸದ್ಯಕ್ಕೆ ಅವರು ತುಂಬ ಸುಖವಾಗಿ ಇರುತ್ತಾರೆ. ಅವರು ಇನ್ನೊಬ್ಬರ ಸಹಾಯ ಪಡೆದು ಏಣಿ ಹತ್ತಿದ ನಂತರ ಅವರ ಸಹಾಯ ಬೇಕಿಲ್ಲ ಎಂದು ತಿಳಿದು ಆ ಏಣಿಯನ್ನೇ ಕಾಲಿಂದ ಒದೆಯುತ್ತಾರೆ. ಆದರೆ ಮುಂದೊಂದು ದಿನ ಅವರು ಕಷ್ಟದಲ್ಲಿ ಬರುವುದು ಖಂಡಿತ. ಯಾರೇ ಆಗಲಿ ನಮಗೆ ಸಹಾಯ ಮಾಡಿದವರಿಗೆ ನಾವು ಮರೆಯಬಾರದು. ಅದೇ ಇದರ ಅರ್ಥ. ಉಪ್ಪು ತಿಂದ ಮನೆಗೆ ಎರಡು ಬಗೆ ಬೇಡ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಇದರ ಅರ್ಥವೇನು? ಬೆಕ್ಕು ಇಲಿ ವೈರಿಗಳೇ. ಅದೇ ರೀತಿ ಶ್ರೀಮಂತರು, ಬಲಶಾಲಿಗಳು ಹಾಗೂ ಬಡವರಿಗೆ ಸಂಕಟವನ್ನು, ಕಷ್ಟವನ್ನು ಕೊಟ್ಟು ಬಡವರು ಕಷ್ಟಪಡುವುದನ್ನು ನೋಡಿ ಸಂತೋಷ ಪಡುತ್ತಾರೆ. ಕೆಲವರ ಅಭ್ಯಾಸವಿದು, ಸುಮ್ಮನೆ ಚೇಷ್ಟೆ ಮಾಡುವುದು ಹಾಗೂ ಬಡವರಿಗೆ ತೊಂದರೆ ಕೊಡುವುದು. ಅದೇ ರೀತಿ ಯಾವ ರೀತಿ ಬೆಕ್ಕು ಇಲಿಯನ್ನು ಒಂದೇ ಸಮನೆ ತಿನ್ನುವುದಿಲ್ಲ. ಬೆಕ್ಕನ್ನು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡಿಸಿ ಅದಕ್ಕೆ ತೊಂದರೆ ಕೊಟ್ಟು, ಸಂಕಟ ಕೊಟ್ಟು, ನಂತರ ಕೊನೆಯಲ್ಲಿ ಆ ಬೆಕ್ಕನ್ನು, ಅದು ಬೆಕ್ಕು ಇಲಿಯನ್ನು ತಿನ್ನುತ್ತದೆ. ಅದೇ ರೀತಿ ಬಡವರಿಗೆ ಶ್ರೀಮಂತರು ಇಲ್ಲ ಸಲ್ಲದ ಕಷ್ಟವನ್ನು ಕೊಟ್ಟು ಅವರು ತೊಂದರೆ ಪಡೆಯುವುದನ್ನು ನೋಡಿ ಹಾಲು ಕುಡಿದಷ್ಟೇ ಸಂತೋಷ ಪಡುತ್ತಾರೆ. ಇಂತಹ ಕೀಳು ಮನಸ್ಸಿನ ಜನರು ಸಹ ಇರುತ್ತಾರೆ. ಬೆಕ್ಕು ಯಾವ ರೀತಿ ಇಲಿಗೆ ಸಂಕಟ ಕೊಡುತ್ತೋ ಅದೇ ರೀತಿ ಶ್ರೀಮಂತರು ಸಹ ಬಡವರಿಗೆ ತೊಂದರೆ ಕೊಟ್ಟು ಅವರ ಕಷ್ಟವನ್ನು ನೋಡಿ ಇವರು ಸಂತೋಷ ಪಡುತ್ತಾರೆ. ಅದೇ ಈ ಗಾದೆಯ ಅರ್ಥ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಹೌದು, ಹೆತ್ತ ತಾಯಿ ನಮಗೆ ಸ್ವರ್ಗಕ್ಕಿಂತ ಮಿಗಿಲು. ಅದೇ ರೀತಿ ನಾವು ಹುಟ್ಟಿ ಬೆಳೆದ ಊರು ಸಹ ನಮಗೆ ಸ್ವರ್ಗಕ್ಕಿಂತ ಮಿಗಿಲು. ರಾಮಾಯಣದಲ್ಲಿ ಮಹರ್ಷಿ ವಾಲ್ಮೀಕಿಯವರು ಈ ಒಂದು ಮಾತನ್ನು ಹೇಳುತ್ತಾರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಎಂದು. ಅಂದರೆ ನಮ್ಮ ತಾಯಿ ಯಾವ ರೀತಿ ನಮಗೆ ಹೆತ್ತು ಹೊತ್ತು ಸಾಕಿ ಸಲಹಿ ನಮಗೆ ನಡವಳಿಕೆ, ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ. ಹೌದು, ಚಿಂತೆ ಮಾಡದೆ ಸದಾ ನಾವು ಸುಖವಾಗಿ ಇರಬೇಕು. ಸುಖವಾಗಿ ಇರಲು ಸಾಧ್ಯವಿಲ್ಲ, ಚಿಂತೆ ಇರುತ್ತೆ. ಆದರೆ ನಾವು ಅದನ್ನು ಹೆಚ್ಚಾಗಿ ಮನಸ್ಸಿಗೆ ತಂದುಕೊಳ್ಳಬಾರದು. ಏನೇ ಬರಲಿ ಗೋವಿಂದನ ದಯೆ ಇರಲಿ ಎಂದು ಕಷ್ಟ ಸುಖ ಎರಡನ್ನೂ ನಾವು ಸಮವಾಗಿ ಕುಗ್ಗುವುದು, ಸುಖ ಬಂದಾಗ ಹಿಗ್ಗುವುದು, ಇದು ಸರಿಯಲ್ಲ. ಯಾವಾಗಲೂ ನಾವು ಒಂದೇ ರೀತಿಯಲ್ಲಿ ಇದ್ದರೆ ನಮ್ಮ ಆರೋಗ್ಯವೂ ಸಹ ಚೆನ್ನಾಗಿ ಇರುತ್ತದೆ. ಮುಪ್ಪು ನಮಗೆ ಚಿಂತೆಯಿಂದ ನಮ್ಮ ಮುಪ್ಪು ಹೆಚ್ಚಾಗುವುದು. ಸಂತೋಷದಲ್ಲಿ ನಾವು ಯೌವನದಲ್ಲಿ ಸಹ ಇರುತ್ತದೆ. ಅದೇ ರೀತಿ ಚಿಂತೆ, ಚಿತೆ ಈ ಎರಡಕ್ಕೂ ಒಂದು ಸೊನ್ನೆ ಮಾತ್ರ ವ್ಯತ್ಯಾಸ. ಚಿತೆ ನಮಗೆ ಒಂದು ಸಾರಿ ಸುಟ್ಟಿದರೆ, ಚಿಂತೆ ನಮಗೆ ನಾವು ಜೀವಂತ ಇರುವವರೆಗೂ ನಮಗೆ ಸುಡುತ್ತಾ ಇರುತ್ತದೆ. ಅದೇ ರೀತಿ ದುಃಖದಿಂದ ಕಾಲ ಕಳೆಯಬಾರದು. ದುಃಖವೂ ಬರುತ್ತದೆ, ಸುಖವೂ ಬರುತ್ತೆ. ಎರಡನ್ನೂ ನಾವು ಸಮವಾಗಿ ಕಾಣಬೇಕು. ಆಗ ಮಾತ್ರ ನಾವು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ನಾವು ಚಿಂತೆ ಎಂದು ಹೆಚ್ಚಾದರೆ ನಮಗೆ ಮುಪ್ಪು ಸಹ ಬರುವುದು. ಆದುದರಿಂದ ಅನೇಕ ವೈದ್ಯರು ಸಹ ಹೇಳುತ್ತಾರೆ, ನೀವು ಎಂದು ನಗು ನಗುತ್ತಾ ಇರಿ, ಚಿಂತೆ ಇರಲಿ ಸುಖ ಇರಲಿ, ಯಾವತ್ತೂ ನಾವು ಒಂದೇ ರೀತಿ ಇದ್ದರೆ ಮಾತ್ರ ನಮ್ಮ ಆರೋಗ್ಯ ಹಾಗೂ ನಮ್ಮ ಮನಸ್ಸು ಹಾಗೂ ನಮ್ಮ ಒಂದು ಆಯುಸ್ಸು ಎಲ್ಲವೂ ಚೆನ್ನಾಗಿ ಇರುತ್ತದೆ. ಆದುದರಿಂದ ಚಿಂತೆಯ ಮುಪ್ಪನ್ನು ಪಡೆದುಕೊಳ್ಳದೆ ಯೌವನವನ್ನು ಪಡೆದುಕೊಳ್ಳಲು ಸಂತೋಷವಾಗಿ ಇರಬೇಕು ಎಂಬುದೇ ಈ ಗಾದೆಯ ಅರ್ಥ. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಹೌದು, ಕೂಡಿ ಬಾಳಿದರೆ ಸ್ವರ್ಗ ಸುಖ. ಇರಲಿ, ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮದರು, ಅಕ್ಕ ತಂಗಿಯರು ಎಲ್ಲರೂ ಕೂಡಿ ಬಾಳಿದರೆ ಸ್ವರ್ಗ ಸುಖ ಇರುತ್ತೆ. ಎಲ್ಲರೂ ಸೇರಿ ಒಂದು ಮನೆಯಲ್ಲಿ ಹಬ್ಬ ಹರಿದಿನಗಳನ್ನು ಮಾಡಿ ಸಂತೋಷಪಟ್ಟರೆ ಎಷ್ಟು ಸುಖವಿರುತ್ತದೆ ಅಲ್ಲವೇ? ಈಗ ಇತ್ತೀಚೆಗೆ ನಗರಗಳಲ್ಲಿ ಬೇರೆ ಬೇರೆ ಕಡೆ ವಾಸಿಸುವುದರಿಂದ ಕೂಡಿ ಬಾಳುವುದು ಸ್ವಲ್ಪ ಕಷ್ಟವೇ ಆಗಿದೆ. ಯಾವುದೋ ಒಂದು ವರ್ಷದಲ್ಲಿ ಒಂದು ಎರಡು ಸಾರಿ ಹಬ್ಬಗಳು ಬಂದಾಗ ನಾವು ಊರಿಗೆ ಹೋಗುತ್ತೇವೆ. ತಂದೆ ತಾಯಿ, ಅಕ್ಕ ತಮ್ಮ ಅವರ ಜೊತೆಯಲ್ಲಿ ಇರಲು ಸಾಧ್ಯವಾಗುತ್ತೆ. ಆಗ ಎಷ್ಟು ಸಂತೋಷವಾಗುತ್ತೆ ಅಲ್ಲವೇ? ಆದರೆ ಏನು ಮಾಡೋದು, ಕೆಲಸ ಕಾರ್ಯಗಳಿಗೆ ನಗರಗಳಿಗೆ ಬರುತ್ತಾರೆ. ಅದೇ ರೀತಿ ನಾವು ಕೂಡಿ ಬಾಳಿದರೆ ಒಳ್ಳೆಯದು. ಹಾಗೂ ನಮ್ಮ ಒಂದು ಎಲ್ಲ ಮಕ್ಕಳು ಸಹ ಕೂಡಿ ಬಾಳಿದರೆ ಸ್ವರ್ಗ ಸುಖವನ್ನು ಕಾಣಬಹುದು. ಅದೇ ಕೂಡಿ ಬಾಳಿದರೆ ನಮ್ಮ ಕಷ್ಟ ಸುಖಗಳನ್ನು ನಾವು ಹಂಚಿಕೊಂಡು ಇರಬಹುದು. ಕಷ್ಟ ಬಂದಾಗ ಅವರು ಸಹಾಯ ಮಾಡುತ್ತಾರೆ, ಅವರಿಗೆ ಕಷ್ಟ ಬಂದಾಗ ನಾವು ಸಹಾಯ ಮಾಡುತ್ತೇವೆ. ಇದೇ ರೀತಿ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಲ್ಲವೇ? ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಹೌದು, ಕಳ್ಳಿ ಹಾಲು ಸಹ ಬೆಳ್ಳಿಗೆ ಇರುತ್ತೆ, ಆದರೆ ಅದನ್ನು ಹಾಲು ಎಂದು ಹೇಳಲು ಸಾಧ್ಯವೇ? ಅದೇ ರೀತಿ ಮನುಷ್ಯನು ನೋಡಲು ಮುಂದೆ ಚೆನ್ನಾಗಿ ಮಾತನಾಡುತ್ತಾನೆ, ಆದರೆ ಅವನ ಮನಸ್ಸಿನಲ್ಲಿ ನಮಗೆ ಕೇಡನ್ನು ಬಯಸುತ್ತಾ ಇರುತ್ತಾನೆ. ಆದುದರಿಂದ ನಾವು ಕಣ್ಣಿಂದ ನೋಡಿ ಯಾವುದೇ ಮನುಷ್ಯನ ಯೋಗ್ಯತೆಯನ್ನು ಅಳೆಯಬಾರದು. ಅವನೊಂದಿಗೆ ಕೆಲವು ದಿನಗಳು, ಕೆಲವು ಹೊತ್ತು ಮಾತಾಡಿಕೊಂಡು ನಂತರ ಅವನು ಒಳ್ಳೆಯವನೋ ಕೆಟ್ಟವನೋ ಎಂಬುದನ್ನು ನಿರ್ಧಾರ ಮಾಡಬೇಕು. ಅದೇ ರೀತಿ ಅವನು ನೋಡಲು ಚೆನ್ನಾಗಿದ್ದಾನೆ ಎಂದು ತಿಳಿದು ಅವನಿಗೆ ನಾವು ನಂಬಬಾರದು. ಅದರಿಂದ ಮೋಸವಾಗುವುದು ಖಂಡಿತ.
ಅದೇ ರೀತಿ ಕೆಟ್ಟ ಮನುಷ್ಯರು ಇರುತ್ತಾರೆ, ಅವನ್ನು ನೋಡಿಕೊಂಡು ನಾವು ಸಹವಾಸವನ್ನು ಮಾಡಬೇಕು. ನಂತರ ನಾವು ಅವರಿಂದ ಮೋಸ ಹೋದ ನಂತರ ಬುದ್ಧಿ ಬಂದರೆ ಏನು ಪ್ರಯೋಜನ? ಆ ಒಂದು ಸನ್ನಿವೇಶದಲ್ಲಿ ಈ ಒಂದು ಗಾದೆಯನ್ನು ನಾವು ಬೆಳ್ಳಿಗಿರುವುದೆಲ್ಲ ಹಾಲಲ್ಲವೆಂದು. ಮಾತು ಬೆಳ್ಳಿ, ಮೌನ ಬಂಗಾರ. ಹೌದು, ಇದು ಎಂಥ ಒಳ್ಳೆಯ ಮಾತು ಅಲ್ಲವೇ? ಮಾತು ಸುಮ್ಮನೆ ಬಡಬಡ ಬಡಬಡನೆ ಮಾತಾಡಿ ನಾವು ಕೆಟ್ಟವರು ಆಗೋದಕ್ಕಿಂತ ಮೌನವಾಗಿ ಇದ್ದು ಯೋಚಿಸಿ ಮಾತಾಡಿ ಒಂದು ಎರಡು ಒಳ್ಳೆಯ ಮಾತು ಆಡಿದರೆ ಅದು ಬಂಗಾರದಷ್ಟೇ ಉತ್ತಮ. ಸುಮ್ಮನೆ ಬಾಯಿದೆ ಎಂದು ತಿಳಿದು ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಕೆಲವರಿಗೆ ಮನಸ್ಸು ನೋಯಿಸುವುದು, ಇದರಿಂದ ಅವರಿಗೆ ತೊಂದರೆಯಾಗುವುದು. ಇದು ಒಂದು ಬೆಳ್ಳಿಯ ರೀತಿ. ಅದು ಬೆಳ್ಳಿ ಮತ್ತು ಈ ಬಂಗಾರಕ್ಕೆ ಯಾವುದಕ್ಕೆ ಹೋಲಿಸಿದರೆ ಬೆಳ್ಳಿ ಸ್ವಲ್ಪ ಕಡಿಮೆ ಬೆಲೆ, ಆದರೆ ಬಂಗಾರ ಮಾತ್ರ ತುಂಬ ಬೆಲೆ. ಆದುದರಿಂದ ಮಾತು ಸಹ ನಾವು ಸುಮ್ಮನೆ ಬಾಯಿದೆ ಎಂದು ಇಲ್ಲ ಸಲ್ಲದ ಮಾತುಗಳು ಆಡುವುದು, ಇನ್ನೊಬ್ಬರಿಗೆ ಮನಸ್ಸು ನೋಯಿಸುವುದು, ಇದರಿಂದ ಅವರಿಗೆ ತೊಂದರೆ ಆಗುವುದು, ನಮಗೂ ಸಹ ಮುಂದೆ ತೊಂದರೆ ಆಗುವುದು. ಅದೇ ಇನ್ನೊಂದು ರೀತಿ ಬಂಗಾರ. ಬಂಗಾರ ಎಂದರೆ ಯೋಚಿಸಿ ಹಿತ ಮಿತವಾಗಿ ಮೃದುವಾಗಿ ಪ್ರೀತಿಯಿಂದ ಮಾತಾಡಿದರೆ ಅದು ಬಂಗಾರದಷ್ಟೇ ಉತ್ತಮ. ಆದ್ದರಿಂದ ಈ ಮಾತು ಮಾತು ಮೌನ ಬಂಗಾರ ಅಂದರೆ ಮೌನವಾಗಿ ಇರುವುದಲ್ಲ, ಯೋಚಿಸಿ ಒಳ್ಳೆಯ ಮಾತನ್ನು ಆಡಿದರೆ ಅದು ಬಂಗಾರದಷ್ಟೇ ಬೆಲೆ ಎಂದು ಇದರ ಅರ್ಥ. ಅನುಭವದಲ್ಲಿ ಅಮೃತವಿದೆ. ಹೌದು, ಅನುಭವ ಮನುಷ್ಯನಿಗೆ ಅನುಭವವೇ ಒಂದು ಉತ್ತಮವಾದ ಒಂದು ಸಾಧನೆ. ಅನುಭವದಿಂದ ನಾವು ನಮ್ಮ ಜೀವನವನ್ನು ಹಸನಾಗಿಸಬಹುದು, ಅಮೃತ ಎಂದು ತಿಳಿಯುವುದು. ಏನೆಂದರೆ ಅನುಭವದಲ್ಲಿ ಅಮೃತವಿದೆ. ಹೌದು, ಅಮೃತ ಅಂದರೆ ಒಳ್ಳೆಯದು ಎಂದು ಇದರ ಅರ್ಥ. ಅನುಭವ ಎಂದರೆ ನಾವು ಜೀವನದಲ್ಲಿ ಅನೇಕ ಕೆಟ್ಟ ಅನುಭವಗಳು ಆಗಿರುತ್ತದೆ, ಒಳ್ಳೆಯ ಅನುಭವಗಳು ಆಗಿರುತ್ತವೆ. ಇದರಿಂದ ನಾವು ಪಾಠ ಕಲಿತು ನಮ್ಮ ಜೀವನವನ್ನು ನಾವು ಸುಖವಾಗಿ ಕಳೆಯಲು ನಮ್ಮ ಒಳ್ಳೆಯ ಅನುಭವಗಳು ಕೆಟ್ಟ ಅನುಭವಗಳಿಗೂ ದಾರಿಯನ್ನು ಹೋಗದೆ ಒಳ್ಳೆಯ ಅನುಭವಕ್ಕೆ ಹೋಗುವುದು ಹಾಗೂ ಅದರಿಂದ ನಾವು ಉತ್ತಮ ಒಂದು ಪಾಠವನ್ನು ಕಲಿಯಬಹುದು. ಆದುದರಿಂದ ಈ ಒಂದು ಗಾದೆ ಅನುಭವದಲ್ಲಿ ಅಮೃತವಿದೆ ಎಂದು ಅರ್ಥ. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದ. ಇದು ಒಂದು ಒಳ್ಳೆಯ ಹಾಸ್ಯವನ್ನು ಕಾಣುವ ಒಂದು ಗಾದೆ. ಹೌದು, ಕೆಲವರು ಕಷ್ಟದಿಂದ ಬಂದಿರುತ್ತಾರೆ, ಆದರೆ ಅವರಿಗೆ ಅದೃಷ್ಟದಿಂದ ಯಾವುದೋ ರೀತಿಯಲ್ಲಿ ಶ್ರೀಮಂತಿಕೆ ಬಂದಿರುತ್ತದೆ. ಶ್ರೀಮಂತಿಕೆ ಬಂದಿದೆ ಎಂದು ತಿಳಿದು ಅವರು ತಮ್ಮ ಹಳೆಯ ಗುಣವನ್ನು ಅವರು ಬಿಡುವುದಿಲ್ಲ. ಅವರು ಎಲ್ಲರಿಗೂ ತೋರಿಕೆಯನ್ನು ಸಹ ಹೆಚ್ಚಾಗಿ ಮಾಡುತ್ತಾರೆ. ಈ ತೋರಿಕೆಯನ್ನು ಮಾಡುವುದೇ ಈ ಒಂದು ಗಾದೆಯ ಅರ್ಥ. ಅಲ್ಪನಿಗೆ ಐಶ್ವರ್ಯ ಎಂದರೆ ಬಡವ ಅವನಿಗೆ ಯಾವುದೋ ಒಂದು ಅದೃಷ್ಟದ ರೀತಿಯಲ್ಲಿ ಹಣವನ್ನು ಗಳಿಸುತ್ತಾನೆ. ಆದರೂ ಅವನು ತನ್ನ ಹಳೆಯ ಗುಣವನ್ನು ಬಿಡುವುದಿಲ್ಲ. ಅವನು ಏನು ಮಾಡುತ್ತಾನೆ? ಜನರಿಗೆ ತೋರಿಸಿಕೊಳ್ಳಲು ಮಳೆ ಇಲ್ಲದೆ ಹೋದರೂ ಕೊಡೆಯನ್ನು ಹಿಡಿದುಕೊಂಡು ಹೋಗುತ್ತಾನೆ, ನೋಡಿ ನನ್ನ ಹತ್ರ ಕೊಡೆ ಇದೆ ಎಂದು. ಅದೇ ರೀತಿ ಅವನು ಇಲ್ಲ ಸಲ್ಲದ ಮಾತುಗಳನ್ನು ಸಹ ಆಡುತ್ತಾನೆ. ಆಗ ಜನರು ಹೇಳುತ್ತಾರೆ, ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದ ಎಂದು. ಇದೇ ರೀತಿ ಈ ಮಾತಿನ ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ. ಹೌದು, ಸಜ್ಜನರು ಅಂದರೆ ಒಳ್ಳೆಯವರು, ಒಳ್ಳೆಯ ಬುದ್ಧಿವಂತರು. ಅವರ ಸಹವಾಸದಿಂದ ನಾವು ಒಳ್ಳೆಯ ಒಂದು ನಡತೆ ಮತ್ತು ಅವರ ಸಹಾಯದಿಂದ ನಮ್ಮ ಜೀವನ ಸಹ ಸುಖವನ್ನು ಗಳಿಸಲು ಸಾಧ್ಯವಾಗುತ್ತದೆ. ಅಂದರೆ ಹೆಜ್ಜೇನು ಸವಿದಂತೆ. ಹೆಜ್ಜೇನು ಎಂದರೆ ಜೇನು ಸವಿದರೆ ಎಷ್ಟು ಸಿಹಿ ಇರುತ್ತದೋ ಅದೇ ರೀತಿ ನಮ್ಮ ಬಾಳು ಸಹ ಸಜ್ಜನರ ಸಹವಾಸ ಮಾಡಿದರೆ ಚೆನ್ನಾಗಿರುತ್ತೆ. ಅದೇ ಕೆಟ್ಟ ಜನರ ಸಹವಾಸ ಮಾಡಿದರೆ ನಮ್ಮ ಬಾಳು ಸಹ ತೊಂದರೆಗೆ ಒಳಪಡುತ್ತದೆ. ಅದೇ ಈ ಗಾದೆಯ ಅರ್ಥ, ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ ಎಂದು. ನೋಡಿದ್ರಲ್ಲ, ಇಂತಹ ಗಾದೆಗಳು ನಮ್ಮ ಜೀವನದಲ್ಲಿ ಒಳಹೊಕ್ಕಿರುತ್ತದೆ. ಇದೇ ಈ ಗಾದೆಗಳ ಅರ್ಥವನ್ನು ತಿಳಿದುಕೊಂಡು ಸಮಯಕ್ಕೆ ಸರಿಯಾಗಿ ನಾವು ಮಾತಾಡಿದರೆ ಸಾವಿರ ಮಾತಾಡುವುದು ಒಂದೇ, ಒಂದು ಗಾದೆ ಹೇಳುವುದು ಒಂದೇ. ಇಂತಹ ಗಾದೆಗಳನ್ನು ನೆನಪಿಟ್ಟುಕೊಂಡು ಸಮಯಕ್ಕೆ ಸರಿಯಾಗಿ ನಾವು ಅದನ್ನು ಉಪಯೋಗಿಸಿದರೆ ತುಂಬ ಅರ್ಥವೂ ಬರುವುದು. Sathyapriya 621 ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಪ್ರೋತ್ಸಾಹ ನನಗೆ ಬೇಕು. ನಿಮ್ಮ ಪ್ರೋತ್ಸಾಹ ನೀಡಿದರೆ ಮಾತ್ರ ನಾನು ಇಂತಹ ಒಂದು ಒಳ್ಳೆಯ ವಿಡಿಯೋಗಳನ್ನು ಮಾಡಲು ಸಾಧ್ಯ. ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಕೆಳಗೆ ಕಾಣುವ ಬಟನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಷನ್ ಸಹ ತಾವು ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ತಾವು ನೋಡಬಹುದು. ನಿಮ್ಮ ಪ್ರೋತ್ಸಾಹ ನನಗೆ ಬೇಕು. ನಿಮ್ಮ ಪ್ರೋತ್ಸಾಹ ನನಗೆ ಇರಲಿ. ನಮಸ್ಕಾರ.